ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. S, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ದಿನ ಆದಮೇಲೆ ನಾನು ಸಾರಿ ಇದನ್ನು ಹೊಸ ಮೈಕ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಒಂದು 2 ಇಯರ್ಸ್ ಏನೋ ಆಯಿತು ನಾನು ಇದು ಫಸ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗೆ ನಾನು ಈ ಮೈಕನ್ನು ತೊಗೊಂಡಿದ್ದು, ಬಟ್ ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತಂದು ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಬಂದು ನಾನು ಬೆಳಗ್ಗೆಯಿಂದ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೆಗೆದಿದ್ದೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ನನಗೆ ಇಂಟ್ರಡಕ್ಷನ್ ನನಗೆ ಕೊಡೋಕ್ಕಾಗಿದ್ದಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ಫುಲ್ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಆ್ಯಂಡ್ ನಾನು ಇವತ್ತು ಏನೇನೆಲ್ಲ ಮಾಡಿದೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟು ದಿನ ಯಾಕೆ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದಿಲ್ಲ, ಯಾಕೆ ವಿಡಿಯೋನ ಮಾಡಿದ್ದಿಲ್ಲ ಅಂತಂದೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಏನೇನೆಲ್ಲ ಪ್ರಾಬ್ಲಮ್ ಆಯಿತು, ಏನು ಬ್ಯಾಡ್ ಆಗಿತ್ತು, ಏನು ಗುಡ್ ಆಗಿತ್ತು ಅಂತಂದು ಹೇಳಿ, ಪಾಸಿಟಿವ್ ನೆಗೆಟಿವ್ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ಮೇಲಿಂದ ನಾನು ಡೈಲಿ ವ್ಲಾಗ್ನ ನಾನು 100ಗೆ 200% ನಾನು ಅಪ್ಲೋಡ್ ಮಾಡಲೇಬೇಕು ಅಂತಂದೇಳಿ, ಅದು 10 ಮಿನಿಟ್ಸ್ ಆಗಿರಲಿ, 20 ಮಿನಿಟ್ಸ್ ಆಗಿರಲಿ, 30 ಮಿನಿಟ್ಸ್ ಆಗಿರಲಿ, ನಾನು ಖಂಡಿತವಾಗ್ಲೂ ಪಕ್ಕಾ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ನನಗೆ ಸ್ವಲ್ಪ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಇಷ್ಟು ದಿನ ನನಗೆ ತುಂಬಾ ಅದು ಒಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು. ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ಅದೊಂದು ಮೇನ್ ರೀಸನ್. ಅದು ಫೋನ್, ನನ್ನ ಮಕ್ಕಳು ಅನ್ನೋದಕ್ಕಿಂತ ನನ್ನ ಮಗಳಿದ್ದಾಳಲ್ಲ, ಅವಳು ನನ್ನ ವಿಡಿಯೋ ಸಾರಿ ನನ್ನ ಫೋನ್ನ ಫುಲ್ಲು ಡಿಸ್ಪ್ಲೇನೇ ಹೊಡೆದಾಕ್ಬಿಟ್ಟಿದ್ಲು. ತಗೊಂಡ ತಕ್ಷಣ ಅವಳು ಕಿವಿಯಲ್ಲಿ ಇಟ್ಕೊತಾಳೆ, ಅವಳಿಗೆ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ ಅಂತಂದು ಹೇಳಿ ಅವಳು ಕೆಳಗೆ ಬಿಟ್ಬಿಡ್ತಾಳೆ, ಅದು ಹೊಡೆದೋಗ್ಬಿಡುತ್ತೆ. ಸೊ ಇದಕ್ಕೆ ನನಗೆ ಸ್ವಲ್ಪ ದಿನ ಡಿಲೇ ಆಯಿತು ವಿಡಿಯೋಸ್ ಮಾಡಲಿಕ್ಕೆ. ಆ್ಯಂಡ್ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಅಂದರೆ ಲಾಸ್ಟ್ ಸಂಡೇಯಿಂದ ಫುಲ್ ಅಂದರೆ ಫುಲ್ಲು ಜ್ವರ ಇತ್ತು ನನಗೆ. ಲಾಸ್ಟ್ ಸಂಡೇ I think ನನಗೆ ಡೇಟೆಲ್ಲ ನೆನಪಿಲ್ಲ, ಬಟ್ 1 ವೀಕ್ ಬ್ಯಾಕ್ ನನಗೆ ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟು, ನನಗೆ ಆಯಿಲ್ ಹಚ್ಕೊಂಡ್ರೆ ಅಂದರೆ ತಲೆಗೆ ಎಣ್ಣೆ ಹಚ್ಕೊಂಡ್ರೆ ನನಗೆ ಕೋಲ್ಡ್ ಥರ ಆಗಿ ಜ್ವರ ಎಲ್ಲ ಬಂದಿತ್ತು. ನನಗೆ ಹೆವಿ ಫೀವರ್ ಜೊತೆಗೆ ನೆಕ್ಸ್ಟ್ ಡೇನೇ ಇತ್ತು. ಸೊ ಮನೆ ದೇವ್ರದ್ದು ಜಾತ್ರೆ ಮಾಡಿಕೊಂಡು ಬಂದು ಅಲ್ಲಿಂದ ನೀರು ಚೇಂಜ್ ಆಗಿ ಮತ್ತೆ ಕೆಮ್ಮೆಲ್ಲ ಸ್ಟಾರ್ಟಾಗಿ, ಶೀತ ಸ್ಟಾರ್ಟಾಗಿ, ಆ ಕೆಮ್ಮಿಗೆ ಸಿಕ್ಕಾಪಟ್ಟೆ ಬೆಂದೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು ನಿಜವಾಗ್ಲೂ. ಅಷ್ಟು ಕೆಮ್ಮು, ಎಂಥ ಕೆಮ್ಮು ಅಂದರೆ ಇನ್ನೂ ಇವಾಗ ಒಂದು 10% ಇದೆ. ಬಟ್ ಇವಾಗ ಅಂದರೆ 1 ವೀಕ್ ನನಗೆ ಕಂಟಿನ್ಯೂಯಸ್ ಫುಲ್ಲು ಕೆಮ್ಮು. ನನಗೆ ಎಷ್ಟು ಟ್ಯಾಬ್ಲೆಟ್ ತೊಗೊಂಡು ಎಷ್ಟು ಸಿರಪ್ ಕುಡಿದ್ರೂ ನನಗೆ ಕಡಿಮೆ ಆಗ್ತಿದ್ದಿಲ್ಲ. ಮತ್ತು ಡಾಕ್ಟರ್ನ ಚೇಂಜ್ ಮಾಡಿ ಮತ್ತು ಏನು ಡಾಕ್ಟರ್ ಚೇಂಜ್ ಮಾಡಿ, ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಆಮೇಲೆ ಹೆವಿ ಆ್ಯಂಟಿಬಯೋಟಿಕ್ ತೊಗೊಂಡು ಆಗಿದ್ಮೇಲೆ ನನಗೆ ಸ್ವಲ್ಪ ಒಂದೊಂದು ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ ನನಗೆ ಆಗಲ್ಲ, ಒಂದು ಸ್ವಲ್ಪ ರಿಯಾಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಡೆಲಿವರಿ ಆಗಿದ್ಮೇಲೆ ಆ ಥರ ಎಲ್ಲ ನನಗೆ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ನಾನು ಟ್ಯಾಬ್ಲೆಟ್ಸ್ನ, ಏನೇ ಮೆಡಿಸಿನ್ ಆಗಿರಲಿ, ನಾನು ಸ್ವಲ್ಪ ಕೇರ್ಫುಲ್ಲಾಗಿ ನಾನು ತೊಗೋಬೇಕಾಗುತ್ತೆ. ಏನೋ ಒಂದು ಬ್ಯಾಡ್ ಟೈಮ್ ಅಂತ ಹೇಳ್ತಾರಲ್ಲ, ಒಂದು ಕೆಟ್ಟ ಗಳಿಗೆ ಅಂತ. ಸೊ ಅದು ನನ್ನ ಈಗ ನಡೆದಿತ್ತು. ಸೊ ಇನ್ಮೇಲೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಪ್ರತಿಯೊಂದರಲ್ಲೂ ಯಾಕೋ ಗೊತ್ತಿಲ್ಲ. ಹಾಂ, ಸಾರಿ, ಸ್ವಲ್ಪ ಕೆಲಸ ಮಾಡೋರು ಬಂದಿದ್ದಾರೆ ಬಟ್ಟೆ ತೊಳ್ಕೊಡೋಕ್ಕೆ. ಅದಕ್ಕೆ ಸ್ವಲ್ಪ ಹೋಗಿ ಬಂದೆ. ಸೋಪ್ ಏನೋ ಬೇಕು ಅಂತ ಕೇಳಿದರು. ಎಸ್, ನಾನು ಏನು ಹೇಳ್ತಿದ್ದೆ? ಹಾಂ, ಅದೇ ಸ್ವಲ್ಪ ಬ್ಯಾಡ್ ಟೈಮ್ ಅನ್ನೋದು ನಮ್ಮ ಲೈಫಲ್ಲಿ ಬಂದಿತ್ತು. ಅಷ್ಟೊಂದು ತುಂಬಾ ಎಚ್ಚರಿಕೆಯಿಂದ ಇದ್ವಿ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ. ಟೈಮ್ ಯಾರನ್ನೂ ಕೇಳೋದಿಲ್ಲ, ಅದು ಕೆಟ್ಟದ್ದಾದರೂ ಒಳ್ಳೆಯದಾದರೂ. ನಮಗೂ ಬಂದಿತ್ತು. ಸೊ ಇವಾಗ ಓಕೆ ಅಂತಲೇ ಹೇಳ್ಬೋದು. ಸೊ ಇನ್ಮೇಲಿಂದ ನಾವು ಆ್ಯಕ್ಟಿವ್ ಆಗಿ ನಾವು ಅದನ್ನು ಅದ್ರ ಜೊತೆ ನಾವು ಫೈಟ್ ಮಾಡಬೇಕು. ಇಲ್ಲ ಅಂದರೆ ನಮಗೆ ಜೀವನದಲ್ಲಿ ಗೆಲ್ಲೋದಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಕೊಬೋದು, ಅನ್ಬೋದು. ಬಟ್ ಏನೇ ಒಂದು ಪ್ರಾಬ್ಲಮ್ ಅಂದರೂ ನಾವು ಅದ್ರ ಜೊತೆಗೆ ನಾವು ಫೈಟ್ ಮಾಡಿದರೆ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರಲಿಕ್ಕಾಗೋದು ಆ್ಯಂಡ್ ನಾವು ಜೀವನದಲ್ಲಿ ಒಂದು ಗೆಲುವು ಅನ್ನೋದನ್ನು ಪಡ್ಕೊಳ್ಳೋದು. ಸೊ ಅದನ್ನು ನಾವು ಇನ್ಮೇಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಏನೇ ಬಂದ್ರೂ ಫೈಟ್ ಮಾಡಲೇಬೇಕು, ಯಾವುದಕ್ಕೂ ಹೆದರಬಾರ್ದು ಅಂತಂದೇಳಿ. ಸೊ ಇಷ್ಟು ದಿನ ಏನೋ ಒಂಥರ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮಲ್ಲಿತ್ತು, ಸಿಚುವೇಶನ್ ಸರಿ ಇದ್ದಿಲ್ಲ, ಕ್ರಿಟಿಕಲ್ ಆಗಿತ್ತು. ಸೊ ಅದಕ್ಕೆ ನನಗೆ ವಿಡಿಯೋಸ್ನ ಮಾಡೋದಕ್ಕಾಗಿಲ್ಲ. And I hope you understand ಅಂತ ಅಂದ್ಕೋತೀನಿ. ಎಸ್, ಹಾಂ, ಈಗಿನ ವೆದರ್ ಬೇರೆ ತುಂಬಾ ಚೆನ್ನಾಗಿದೆ. ಸೊ ಇನ್ನು ಮೇಲಿಂದ ತುಂಬಾ ಡಿಸೈಡ್ ಆಗಿಬಿಟ್ಟಿದ್ದೀನಿ, ಡೈಲಿ ವ್ಲಾಗ್ಸ್ನ ಮಾಡಲೇಬೇಕು, ಏನಾದರೂ ಒಂದು ಮಾಡಲೇಬೇಕು ಅಂತಂದು ಹೇಳಿ ತುಂಬಾ ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಸೊ ಅದು ಎಷ್ಟೇ ಕಷ್ಟ ಆಗಿರಲಿ ನಾನು ಡೈಲಿ ಅಪ್ಲೋಡ್ ಮಾಡಲೇಬೇಕು. ಆ್ಯಂಡ್ ಈವನ್ ನಾನು ಅಕೌಂಟ್ನ ಫಾಲೋ ಮಾಡಿಲ್ಲ, ಸೊ ಬೇಗ ಹೋಗಿ ಇಲ್ಲಿ ನಾನು ಐಡಿನ ಕೊಟ್ಟಿರ್ತೀನಿ, ನಂದು ಇನ್ಸ್ಟಾಗ್ರಾಮ್ ಐಡಿನ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಅದರಲ್ಲೂ ಕೂಡ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಮಕ್ಕಳದ್ದು ಇಬ್ಬರದು ಏನೇನೆಲ್ಲ ನಾನು ಬೇಬಿ ಕೇರ್ಸ್ ಏನೇನೆಲ್ಲ ಮಾಡ್ತೀನಿ ಅಂತಂದೇಳಿ ನಾನು ಪ್ರತಿಯೊಂದು ನನ್ನ ಲೈಫ್ ಅಪ್ಡೇಟ್ನ ನಾನು ಕೊಡ್ತಾ ಇರ್ತೀನಿ. ಆ್ಯಂಡ್ ಯಾವುದನ್ನು ಕೊಡಬೇಕು, ಯಾವುದನ್ನು ಕೊಡಬಾರ್ದು ಅಂತ ನನಗೆಲ್ಲನೂ ಗೊತ್ತು. ಸೊ ಅಲ್ಲ, ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನನಗೆ, ಎಲ್ಲನೂ ಹೇಳ್ತಾಳೆ, ಎಲ್ಲನೂ ತೋರಿಸ್ತಾರೆ ಅಂತಂದೇಳಿ. ಸೊ ನಂಗೆ ಗೊತ್ತು ಯಾವುದನ್ನು ತೋರಿಸ್ಬೇಕು, ಯಾವುದನ್ನು ತೋರಿಸ್ಬಾರ್ದು, ಯಾವುದನ್ನು ಹೇಳಬೇಕು, ಯಾವುದನ್ನು ಹೇಳಬಾರ್ದು ಅಂತಂದೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಅಷ್ಟು ಸುಲಭವಾಗಿ ನಾನು ಇಷ್ಟು ವರ್ಷ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು ಆ್ಯಂಡ್ 600 ಸಮಥಿಂಗ್ ಮೆಂಬರ್ಸ್ ನನಗೆ ಸಬ್ಸ್ಕ್ರೈಬರ್ ಇರೋದು ಅಷ್ಟು ಸುಲಭ ಅಲ್ಲ ಅಂತ ಅಂದ್ಕೊತೀನಿ. ಸೊ ಆದಷ್ಟು ಬೇಗ ನನಗೆ 1K subscriber ಆಗಬೇಕು. ಸೊ ಅಲ್ಲಿವರೆಗೂ ನಾನು ಬಿಡೋದಿಲ್ಲ.
ಇವಾಗ ನನಗೆ ತುಂಬಾ ಚಾಲೆಂಜ್ ಬಂದಿದೆ. ಸೊ ಏನಾದರೂ ಒಂದು ಹೆಲ್ಪ್ಫುಲ್ ಆಗುವಂಥದ್ದು ವಿಡಿಯೋನ ನಾನು ಡೈಲಿ ನಿಮಗೆ ಒಂದು ಕಂಟೆಂಟ್ ಮೂಲಕ ಅಥವಾ ನನ್ನ ಏನೇ ಒಂದು ಟಾಪಿಕ್ ಮೂಲಕ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೇನಾದರೂ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡ್ಬೋದು. ಆ್ಯಂಡ್ ನಿಮಗೆ ಇಷ್ಟ ಆಗಿದರೆ ಏನೇ ಅನಿಸಿಕೆ, ನಿಮ್ಮ ಅನಿಸಿಕೆ ಏನೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸೊ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾನು ಒಂದಿಷ್ಟು ಸ್ಕಿನ್ ಕೇರ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಏನು ಸನ್ಸ್ಕ್ರೀನ್ ಎಲ್ಲ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ಒಟ್ಟು ಟೋಟಲಿ ನಾನು ನನ್ನ ಸ್ಕಿನ್ ಕೇರ್ ಫುಲ್ ಚೇಂಜ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು 15 ಡೇಸ್ ಆಯಿತು, ನನಗೆ ಏನೋ ಒಂಥರ ಗುಡ್ ರಿಸಲ್ಟ್ ಅಂತ ಅನಿಸುತ್ತೆ. ಸೊ ನನಗೆ ಡಾರ್ಕ್ ಸರ್ಕಲ್ ಎಲ್ಲ ಆಗಿತ್ತು. ಸೊ ಅದೆಲ್ಲ ನನಗೆ ಸ್ವಲ್ಪ ಒಂದು 70-80% ನನಗೆ ಕಮ್ಮಿ ಆಗಿದೆ. ಸೊ ಅದನ್ನು ನಾನು ಸನ್ಸ್ಕ್ರೀನ್ ಯಾವುದು ಯೂಸ್ ಮಾಡ್ತೀನಿ ಆ್ಯಂಡ್ ನಾನು ಏನೇನೆಲ್ಲ ಫಾಲೋ ಮಾಡ್ತೀನಿ ಅಂತಂದೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಂಡ್ ನೆಕ್ಸ್ಟ್ ನಾಳೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಅದರಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಓಕೆ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇನ್ನು ಇವಾಗ ಬೆಳಗ್ಗೆ ನಾನು ತಲೆಗೆ ಎಣ್ಣೆ ಹಾಕಿದ್ದೆ. ನಾನು ಅದಕ್ಕೆ ತಲೆ ಸ್ನಾನ ಮಾಡಬೇಕು ಅಂತಂದೇಳಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಾನು ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಉಪ್ಪಿಟ್ಟಿಗೆ ನಾನು ಒಂದಿಷ್ಟು ತರಕಾರಿನ ಹಾಕಿದ್ದೀನಿ. ಆ್ಯಂಡ್ ಅದೇ ಕ್ಯಾರೆಟು, ಬೀನ್ಸು, ಟೊಮ್ಯಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ನಾನು ಉಪ್ಪಿಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡು. ಸೊ ನಮ್ಮ ಮಯುಗೆ ತುಂಬಾ ಇಷ್ಟ ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಅಂತ ಅಂದರೆ. ಸೊ ಮನೇಲಿ ಮಾಡಿರೋದು ಏನೇ ಇದ್ರೂ ಅವನಿಗೆ ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ಅವನಿಗೆ ಕೇಳ್ದ ಅವನು, ಅಮ್ಮ ಉಪ್ಪಿಟ್ಟು ಮಾಡು ಅಂತ. ಸೊ ಅದಕ್ಕೆ ನಾನು ಬರೀ ಪ್ಲೇನಾಗಿರೋ ಉಪ್ಪಿಟ್ಟು ಮಾಡಿದರೆ ಅಷ್ಟೊಂದೇನು ಚೆನ್ನಾಗಿರಲ್ಲ ಅಂತ ಹೇಳಿ, ಸೊ ಕ್ಯಾರೆಟು ಬೀನ್ಸ್ ಎಲ್ಲ ಇತ್ತಲ್ಲ, ಸೊ ಒಂದು ಕ್ಯಾರೆಟ್ನ ತುರಿದು ಒಂದು 3-4 ಬೀನ್ಸ್ನ ಸಣ್ಣದಾಗಿ ಹೆಚ್ಚಾಕಿ ನೀಟಾಗಿ ಹೇಗೆ ಉಪ್ಪಿಟ್ಟನ್ನ ಹೆಂಗೆ ಮಾಡೋದು ಹಂಗೆ ನಾರ್ಮಲಾಗಿ ನಾನು ಉಪ್ಪಿಟ್ಟನ್ನ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿ ಇತ್ತು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಾನು ತಿಂಡಿ ರೆಡಿ ಮಾಡಿಕೊಂಡು ಮತ್ತು ಇವರಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವ್ರ ಪಪ್ಪ ಎಲ್ಲ ಫ್ರೆಶ್ ಅಪ್ ಮಾಡಿದರು ಅವರಿಬ್ಬರಿಗೂ. ಆ್ಯಂಡ್ ಫ್ರೆಶ್ ಅಪ್ ಮಾಡಿದ ಮೇಲೆ ನಾನು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಡ್ರೆಸ್ಸೆಲ್ಲ ನೆನ್ಸ್ಕೊಂಡ್ಬಿಟ್ಟಿದ್ರು ಅವರು. ಸೊ ಅದಕ್ಕೆ ಎಲ್ಲ ಚೇಂಜ್ ಮಾಡಿ ಅವ್ರಿಗೆ ರೆಡಿ ಮಾಡಿ ಇವತ್ತು ನಿನ್ನೆ ಈಗ ಮಳೆಗಾಲ ಇರೋದ್ರಿಂದ ನಾನು ಒಂದಿನ ಬಿಟ್ಟು ಒಂದಿನ ಸ್ನಾನನ ಮಾಡಿಸ್ತಿರೋದು ಅವರಿಗೆ. ಸೊ ಅದಕ್ಕೆ ನಿನ್ನೆ ಮಾಡಿಸಿದೆ ಅಂತಂದೇಳಿ ಇವತ್ತು ಹಾಗೆ ಫ್ರೆಶ್ ಅಪ್ ಮಾಡಿದ್ದಾರೆ. ಅವ್ರ ಪಪ್ಪ ಬ್ರಷ್ ಮಾಡಿಸಿ ಸೋಪ್ ಹಚ್ಚಿ ಕೈಕಾಲು ಮುಖ ತೊಳೆದು ಕಳಿಸಿದ್ರು. ಟಿಫನ್ಗೆ ನಾನು ಉಪ್ಪಿಟ್ಟು ಮಾಡಬೇಕು, ಸ್ವಲ್ಪ ತರಕಾರಿ ಹೆಚ್ಚಿಕೊಡ್ತೀರಾ ಪ್ಲೀಸ್ ಅಂತ ಅಂದೆ. ಹ್ಞೂ ಸರಿ ಅಂತಂದೇಳಿ ಒಂದೇ ಮಾತಿಗೆ ಹೆಚ್ಚಿಟ್ಟಿದ್ರು. ನಾನು ಸ್ನಾನಕ್ಕೆ ಹೋಗಿ ಬರೋದ್ರೊಳಗಡೆ ಅದು ಒಂದು ಈರುಳ್ಳಿ ಎಲ್ಲ ಹೆಚ್ಚಿದ್ರು. ಮತ್ತು ಟೊಮ್ಯಾಟೊ ಏನೋ ಅಂದರೆ ಹುಡುಗರು ಬಿಟ್ಟಿದ್ದಿಲ್ಲ ಇವರಿಗೆ ಹೆಚ್ಚಲಿಕ್ಕೆ, ಕಾಟ ಕೊಡ್ತಿದ್ರು ಅನಿಸುತ್ತೆ. ಸೊ ಅದಕ್ಕೆ ಎಲ್ಲ ಅರ್ಧಂಬರ್ಧ ಹೆಚ್ಚಿದ್ರು. ಮತ್ತು ನಾನು ಬಂದು ಬೇಗ ಬೇಗ ಹೆಚ್ಕೊಂಡು ನಾನು ಮಾಡಿದೆ. ಬಟ್ ಪರವಾಗಿಲ್ಲ, my husband is best ಅಂತ ಅನಿಸುತ್ತೆ. <laughs> ಹೆಮ್ಮೆ ಆಗುತ್ತೆ ನನಗೆ ನಿಜವಾಗ್ಲೂ. ಇಂಥ ಗಂಡನ ಪಡೆಯೋಕೆ ನಾನು ತುಂಬಾ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಕೊತೀನಿ. ಸೊ ನನ್ನ ಹುಷಾರಿಲ್ಲ ಟೈಮಲ್ಲಿ, ನನ್ನ ಬ್ಯಾಡ್ ಟೈಮಲ್ಲಿ ಯಾವಾಗಲೂ ನನ್ನ ಜೊತೆಯಲ್ಲೇ ಇರ್ತಾರೆ. ಸೊ ಅದಕ್ಕೆ ನನಗೆ ನಿಜವಾಗ್ಲೂ ಎಷ್ಟು thanks ಹೇಳಬೇಕು ನಂಗೆ ಗೊತ್ತಿಲ್ಲ. ರೀಸೆಂಟಾಗಿ ನನಗೆ ಹುಷಾರಿಲ್ಲ ಟೈಮ್ನಲ್ಲೇ ನನಗೆ ಗೊತ್ತಾಯ್ತು ಅವ್ರು ನನ್ನನ್ನು ಎಷ್ಟು ಇಷ್ಟಪಡ್ತಾರೆ ಅಂತಂದೇಳಿ. ಅವ್ರು ಯಾವತ್ತೂ ಪ್ರೂವ್ ಮಾಡಿಲ್ಲ, ಬಟ್ ಆದರೆ ನಾನು ಅವರೆಲ್ಲ ಕೇರಿಂಗ್ ಆಗಿರಲಿ, ಲವ್ ಆಗಿರಲಿ, ಅದು ಏನೇ ಎಲ್ಲದನ್ನು ನಾನು ಅವ್ರ ಕಣ್ಣಲ್ಲೇ ಆಗೋದನ್ನು ನಾನು ಎಲ್ಲನೂ ಡೈರೆಕ್ಟಾಗಿ ನಾನು ನೋಡ್ಕೊಂಬಿಟ್ಟೆ. ಅವ್ರು ನನ್ನನ್ನು ಎಷ್ಟು ಇಷ್ಟಪಡ್ತಾರೆ ಅಂತಂದೇಳಿ. ನನಗೆ ಏನಾದ್ರೂ ಅವರು ಸಹಿಸ್ಕೊಳ್ಳಲ್ಲ, ಬಟ್ ತುಂಬ ಅಂದರೆ ತುಂಬಾ ಕೇರ್ ಮಾಡಿದ್ರು ಫ್ರೆಂಡ್ಸ್. ಅವರಿಗೋಸ್ಕರನಾದರೂ ನನ್ನ ಮಕ್ಕಳಿಗೋಸ್ಕರನಾದರೂ ನಾನು ಚೆನ್ನಾಗಿರಬೇಕು ಅನ್ನೋದು ಒಂದು ಛಲ ಅನ್ನೋದು ಜಾಸ್ತಿ ಆಯಿತು. ಸೊ ಅದಕ್ಕೆ ನನಗೆ ಎಷ್ಟೇ ಕಷ್ಟ ಆದ್ರೂ ನಾನು ಚೆನ್ನಾಗಿರಬೇಕು, ನನಗೋಸ್ಕರ ಒಂದು ಮೂರು ಜೀವ ಇದೆ, ಅವರಿಗೋಸ್ಕರ ಚೆನ್ನಾಗಿರಬೇಕು ಅಂತಂದೇಳಿ. ಯಾರೇ ಆದ್ರೂ ಅಷ್ಟೇ, ನಿಮ್ಮ ಮನೆಯವರಿಗೋಸ್ಕರ ನೀವು ಚೆನ್ನಾಗಿರಿ, ನಿಮಗೋಸ್ಕರ ನೀವು ಚೆನ್ನಾಗಿರ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಿಮ್ಮ ಮನೆಯವರಿಗೋಸ್ಕರ ಚೆನ್ನಾಗಿರಿ. ಹಂಗೆ ಎಲ್ಲದನ್ನು ಅನಿಸುತ್ತೆ ಆ ಥರ ಟೈಮ್ ಬಂದಾಗ. ಸೊ ಹೇಳ್ತೀನಿ ನಾನು ಇವಾಗ ಏನಾಗಿತ್ತು ನನಗೆ, ಏನೇನಾಯಿತು, ಏನೆಲ್ಲ ಆಗಿತ್ತು, ಏನು ರಿಪೋರ್ಟ್ ಬಂತು ಅಂತಂದೇಳಿ ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇವಾಗ ನಾನು ಅವರಿಬ್ರಿಗೂ ರೆಡಿ ಮಾಡಿ, ಆ್ಯಂಡ್ ಅಮ್ముಗೆ ತಲೆ ಬಾಚ್ಲಿಕ್ಕಂತೂ ತುಂಬಾ ತಲೆನೋವು ಫ್ರೆಂಡ್ಸ್. ಅವಳು ಎಷ್ಟು ಇದು ಮಾಡ್ತಾಳೆ ಅಂದರೆ ತುಂಬ ಒದ್ದಾಡ್ತಾಳೆ. ಅವಳಿಗೆ ತಲೆ ಬಾಚ್ಕೊಳ್ಳೋದಂದರೆ ಆಗಲ್ಲ, ಏನೋ ಗೊತ್ತಿಲ್ಲ, ಅವಳಿಗೆ ಏನೇನೋ ಮರೆಸಿ ಏನೇನೋ ಮಾಡಿ ಆಮೇಲೆ ಜುಟ್ಟು ಹಾಕ್ಬೇಕು, ಇಲ್ಲಾಂದರೆ ಕಣ್ಣಿಗೆ ಕೂದಲು ಬರ್ತಾ ಇರುತ್ತೆ, ಮತ್ತು ಕಣ್ಣಿಗೆ ಇನ್ಫೆಕ್ಷನ್ ಆಗೋದು ಆ ಥರ ಎಲ್ಲ ಆಗುತ್ತೆ ಅಂತಂದೇಳಿ ನಾನು ಆಲ್ಮೋಸ್ಟ್ ಅವಳಿಗೆ ಜುಟ್ಟು ಹಾಕೇ ಇರ್ತೀನಿ. ಆ್ಯಂಡ್ ಜುಟ್ಟು ಹಾಕಿದಾಗ ಏನೋ ಒಂಥರ ಕ್ಯೂಟ್ ಬೇಬಿ ಥರ ಕಾಣಿಸ್ತಾಳೆ. ಆಲ್ರೆಡಿ ಅವಳೀಗ ಸ್ಕೂಲಿಗೆ ಹೋಗ್ತಿದ್ದಾಳೇನೋ ಅಂತ ಅನ್ನೋ ಥರ ನನಗೆ ಕಾಣಿಸ್ತಿರ್ತಾಳೆ ಅವಳು. ಚೆನ್ನಾಗಿ ನನಗೆ ಇಷ್ಟ ಆಗುತ್ತೆ ಅವಳಿಗೆ ತಲೆ ಬಾಚಲಿಕ್ಕೆ. ಅವಳು ಎಷ್ಟೇ ಒದ್ದಾಡಿದ್ರು ನಾನು ಮಾತ್ರ ಬಿಡಲ್ಲ ಅವಳಿಗೆ ತಲೆ ಬಾಚೋದು. ಎಷ್ಟೇ ಒದ್ದಾಡಿದ್ರು ನಾನು ಬಾಚಿ <laughs> ತೆಗೆದು ಬಿಡ್ತೀನಿ ಏನಾದರೂ ಹೇಳಿ. ಆ್ಯಂಡ್ ಒಗ್ಗರಣೆ ಎಲ್ಲ ಆಯಿತು. ಆ್ಯಂಡ್ ಇಬ್ಬರಿಗೂ ರೆಡಿ ಮಾಡಿಸಿ ಆಗಿದ್ಮೇಲೆ ನಾನು ಅವಳಿಗೆ ಊಟ ಮಾಡಿಸ್ತಿದ್ದೆ. ಸೊ ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ನಾನು ತಿನ್ನಿಸಿದ್ದೀನಿ. ಸೊ ಇಬ್ಬರು ಕೂಡ ತುಂಬ ಹೊಟ್ಟೆ ತುಂಬ ತಿನ್ನಿಸಿ ಆಮೇಲೆ ಮಲಗಿಸಿ ನಾನು ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಅಡುಗೆ ರೆಡಿ ಮಾಡ್ಕೊತಾನೆ ಆ್ಯಂಡ್ ಬೀಟ್ರೂಟ್ ಸಾಂಬಾರನ್ನ ಮಾಡ್ತಿದ್ದೀನಿ. ಇದನ್ನು ರೆಡಿ ಮಾಡ್ಕೊತಾನೆ ನಾನು ನಿಮಗೆ ನನ್ನ ಸ್ಟೋರಿನ ಹೇಳ್ತೀನಿ. ಈಗ ರೀಸೆಂಟಾಗಿ ಏನಾಯಿತು ಅಂತಂದೇಳಿ. ನನಗೆ ಒಂದು 3-4 ಡೇಸ್ ಬ್ಯಾಕ್ ನನಗೆ ಸ್ವಲ್ಪ ಚೆಸ್ಟ್ ಪೇಯ್ನ್ ಬರ್ತಾಯಿತ್ತು. ಅದು ವಿತ್ ಪೇಯ್ನ್ ಮತ್ತು ಕೆಮ್ಮು ಜಾಸ್ತಿ ಇತ್ತು. ಕೆಮ್ಮು ಜಾಸ್ತಿ ಇದೆ ಅಂತ ಹೇಳಿ ನಾನು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಏನಂದರು, ಸ್ವಲ್ಪ ಹಾರ್ಟ್ ಬೀಟ್ ಜಾಸ್ತಿ ಇದೆ ಅಂತ ಹೇಳಿದರು. ಆವಾಗ ನಮಗೆ ಇನ್ನೂ ಹಾರ್ಟ್ ಬೀಟ್ ಇನ್ನೂ ಜಾಸ್ತಿ ಆಗಿಬಿಡ್ತು, ಟೆನ್ಷನ್ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ಎದೆ ನೋವು ಇರೋದ್ರಿಂದ ಹಾರ್ಟ್ ಬೀಟ್ ಇದೆ, ಏನು ಟೆನ್ಷನ್ ತೊಗೋಬೇಡಿ, ಏನಾದರೂ ಟೆನ್ಷನ್ ತೊಗೊಂಡಿದ್ರೆ ಹಂಗೆ ಹಿಂಗೆ ಅಂತ ಕೇಳಿದ್ರು. ಅಂಥದ್ದು ಏನೂ ಇಲ್ಲ ಸರ್ ಹಂಗೆ ಅಂದೆ. ಆಮೇಲೆ ನಮಗೆ ಅವಾಗಿನ್ನೂ ಏನೋ ಒಂಥರ ಟೆನ್ಷನ್ ಜಾಸ್ತಿ ಆಯಿತು. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ನು. ಅವರು ಎಲ್ಲೇ ವರ್ಕಿಗೆ ಹೋದ್ರೂ ಅವರು ಆ ಕಡೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಿದ್ದಿಲ್ಲ ಅವ್ರಿಗೂ. ನನಗೂ ಕೂಡ ಟೆನ್ಷನ್ ಆಗಿತ್ತು, ಏನಾಗಿದೆನೋ ಏನೋ, ಏನಾಗಿದೆನೋ ಏನೋ. ಫಸ್ಟು ನಾವು ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ ನಾವು ಚೆಕಪ್ ಮಾಡಿಸ್ಲೇಬೇಕು ಅಂತಂದೇಳಿ ನಾವು ನೆಕ್ಸ್ಟ್ ಡೇ ಕಾರ್ಡಿಯಾಲಜಿಸ್ಟ್ ಹತ್ರ ನೋಡಿದ್ವಿ. ಆ್ಯಂಡ್ ECG ಮಾಡಿದರು. ECG ಸ್ವಲ್ಪ ಅಬ್ನಾರ್ಮಲ್ ಅಂತ ಬಂತು ಫಸ್ಟಿಗೆ ಮಾಡಿಸಿದಾಗೆ. ಆ್ಯಂಡ್ ಅವಾಗ ನನಗೆ ಚೆಸ್ಟ್ ಪೇನ್ ಇತ್ತು. ಸೊ ಆವಾಗ ECG abnormal ಅಂತ ಬಂತು. ಸೊ ಆವಾಗ ನನಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಯಿತು, ನನ್ನ ಹಸ್ಬೆಂಡ್ಗೂ ಕೂಡ ಟೆನ್ಷನ್ ಜಾಸ್ತಿ ಆಯಿತು. ಏನಾಯಿತು ಹಂಗೆ ಹಿಂಗೆ ಅಂತ ಸ್ವಲ್ಪ ಒಂದೆರಡು ಕಡೆ ಅವರು ಕೂಡ ವಿಚಾರಿಸಿದ್ರು. ಇಲ್ಲ ಇದು ಏನೋ ಇದು ಏನೋ ಈ ವಯಸ್ಸಿಗೆ ಅದೇನೂ ಪ್ರಾಬ್ಲಮ್ ಇರಲ್ಲ ಅಂತಂದು ಹೇಳಿದರು. ಸೊ ನನಗೂ ಹಂಗೆ ಅನಿಸುತ್ತೆ, ಇವಾಗ ಏನೂ ಆಗಿಲ್ಲ ನನಗೆ, ಬಟ್ ಯಾಕೆ ಈ ಥರ ಬರ್ತಿದೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಇತ್ತು. ಈ ವಯಸ್ಸಿಗೆ ನಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಎದೆ ನೋವು ಬರೋದು ಅದೆಲ್ಲ ಆಗಿಬಿಟ್ರೆ ನಮಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ. ಸೊ ಅದು ಏನಕ್ಕೆ ಬರುತ್ತೆ ಅಂತಂದೇಳಿ ಫಸ್ಟು ನಾವು ತಿಳ್ಕೊಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಕಾರ್ಡಿಯಾಲಜಿಸ್ಟ್ ಹತ್ರ ಇನ್ನೊಬ್ರ ಹತ್ರ ಹೋದ್ವಿ. ಸೊ ಅವ್ರ ಹತ್ರ ಹೋಗಿದ್ಮೇಲೆ ನಮಗೆಲ್ಲ ಕ್ಲಿಯರಾಗಿ ಗೊತ್ತಾಯಿತು. ಆ್ಯಂಡ್ ಇದು ನನಗೆ ಸ್ಟ್ರೆಸ್ಸಿಗೆ ಮತ್ತು ಟೆನ್ಷನಿಗೆ ಬರುವಂಥದ್ದು. ಆ್ಯಂಡ್ ಆಲ್ಮೋಸ್ಟ್ ಫೀಡಿಂಗ್ ಮದರ್ಸ್ಗೆ ಮತ್ತು ವುಮೆನ್ಸಿಗೆ ಇದೆಲ್ಲ ಕಾಮನ್ ಅಂತ ಹೇಳಿದರು. ಸೊ ಅವಾಗ ನನಗೆ ಧೈರ್ಯ ಬಂತು. ಸೊ ಇವಾಗ ನಾನೆಲ್ಲ ನಾರ್ಮಲ್ ಆಗಿದ್ದೀನಿ. So thank God. And even echo ಎಲ್ಲ ಟೆಸ್ಟ್ ಮಾಡಿದರು, ಅದರಲ್ಲೂ ಕೂಡ ನಾರ್ಮಲ್ ಬಂತಲ್ವ. ಆವಾಗ ನಮಗೆ ಡಾಕ್ಟರ್ ಹೇಳಿದರು, ಇದೆಲ್ಲ ಏನಾಗಲ್ಲ, ನೀವು ಟೆನ್ಷನ್ ತೊಗೋಬೇಡಿ, ಜಸ್ಟ್ ನೀವು ಫೀಡಿಂಗ್ನ ಸ್ಟಾಪ್ ಮಾಡಿ ಆ್ಯಂಡ್ ಕ್ಯಾಲ್ಶಿಯಂ, ವಿಟಮಿನ್ಸ್, ಸ್ವಲ್ಪ ಫೈಬರ್ ಇರೋವಂಥ ಕಂಟೆಂಟ್ ಫುಡ್ನ ತೊಗೊಳ್ಳಿ ಅಂತಂದು ಹೇಳಿ ನನಗೆ ರೆಫರ್ ಮಾಡಿ. ಸೊ ಆವಾಗ ನನಗೆ ಸಮಾಧಾನ ಆಯಿತು. ಸೊ ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ನ ನಾನೆಲ್ಲ ತೊಗೊತಾ ಇದ್ದೀನಿ. ಸೊ ಇವಾಗ ನಾನು ಓಕೆ ಅಂತಲೇ ಹೇಳ್ಬೋದು, ನಾನು ಚೆನ್ನಾಗಿದ್ದೀನಿ. ಸೊ ಚೆನ್ನಾಗಾದಮೇಲೆ ನಾನು ಈ ವ್ಲಾಗ್ನ ಮಾಡ್ತಾಯಿರೋದು. ಸೊ ನೋಡಿ ಖುಷಿ ಪಡಿ.
ಹಾಂ, ಹಾಯ್ ಹೇಳು, ಹಾಯ್ ಹೇಳು. ತುಂಬ ದಿನ ಆಯಿತು, ಹಾಯ್ ಹೇಳು. ಹಾಯ್. ಮೇಡಮ್ ಅವರು ನಿದ್ದೆ ಮಾಡಿ ಇವಾಗ ಎದ್ದಿದ್ದಾರೆ. 2 ತಾಸು ನಿದ್ದೆ ಮಾಡಿದ್ದಾರೆ ಫ್ರೆಂಡ್ಸ್. ನಮಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಇವಾಗ. ಇವಾಗ ಅವ್ರು ಮಲಗಿದಾಗೆ ನಾನು ಅಡುಗೆ ಎಲ್ಲ ಮಾಡ್ಕೊತೀನಿ. ಮತ್ತು ಎದ್ದಿದ ತಕ್ಷಣವೇ ನಾನು ಊಟ ಮಾಡಿಸ್ಬೇಕು, ಅದು ಇದು ಮಾಡೋದು ಕೆಲಸ ಇರುತ್ತೆ. ಆ್ಯಂಡ್ ನಾನೇನಾದರೂ ಮಲ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮಪ್ಪನಾಣೆಗೂ ಬಿಡಲ್ಲ ಇವರು. ಮುದ್ದು ಕೂಸಿಗೆ ಎಷ್ಟು ಕೂದಲು ಬಂದಿದೆ ಅಮ್ಮ ನಿಂಗೆ, ಕೂದಲು ಎಷ್ಟು ಬಂದಿದೆ ನೋಡಿ, ಎಷ್ಟು ನಾಟಕ ಮಾಡ್ತಾಳಲ್ಲ.
ಈಗ ಅವಳಿಗೆ ಕೂದಲು ತೆಗೆಸ್ಬೇಕು. ಇನ್ನು ಮೇ ಬಿ ಸಂಡೇ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ಬಾಡಿ ಮಾಡಿಸ್ಬಿಡ್ತೀನಿ ಅಮ್ಮು ನಿಂಗೆ. ಅಮ್ಮು ನಿಂಗೆ ಬಾಡಿ ಮಾಡಿಸೋಣ, ಫುಲ್ ಕೂದಲು ತೆಗ್ಸಿ ಬಾಡಿ ಮಾಡಿಸೋಣ. Okay, done done. ಅವಳ ಸ್ಟೈಲ್ ಡನ್ ಅನ್ನೋದು ಹಿಂಗೆ. ಬಾಯಲ್ಲಿ ತೋರಿಸು, ಡನ್ ಅನ್ನೋದು ಹೆಂಗೆ ತೋರಿಸು, ತೋರಿಸು ಡನ್ ಅನ್ನೋದು. ಅಲ್ಲಿ ತೋರಿಸು, ಅಲ್ಲಿ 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 ತೋರಿಸು ಡನ್ ಅನ್ನೋದು. Done done. <laughs> ನನ್ನ ಪಪ್ಪು ಕೊಡು ಬೇಗ, ನಾನು ಮಾತಾಡ್ಸಲ್ಲ ಇಲ್ಲಾಂದರೆ. ನಾನು ಪಪ್ಪು ಕೊಟ್ಟರೆ ಕೊಡಲಿಲ್ಲ ಅಂದರೆ ಮಾತಾಡ್ಸಲ್ಲ. ಪಪ್ಪು ಕೊಡು. ಕೊಡಲ್ಲ, ಮಾತಾಡ್ಸಲ್ಲ ಅವಳು. ಕೊಡು. Thank you. ನೀನು ಯಾರ ಮಗಳು ಚಿನ್ನಮ್ಮ? ಅಮ್ಮ ಮಗಳಾ? ನಿಮ್ಮ ಅಮ್ಮ ಹೆಸರೇನಮ್ಮ? ಆ? ಅಚ್ಚು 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 ಅಚ್ಚು. ಅಮ್ಮ ಮಾತಾಡ್ಸಲ್ಲ ಹೋಗು. ನೀನು ನನಗೆ ಹೊಡಿತೀಯ, ನೀನು ಮಾತಾಡ್ಸಲ್ಲ ಹೋಗು. ನಂಗೆ ಹೊಡಿತೀಯ ನೀನು. ಓನ ನನ್ನ ಪಪ್ಪು ಕೊಡು. ಹಿಂಗೆ ಹಿಂಗೆ ಹಿಂಗೆ. ಹ್ಞೂ, ಪಪ್ಪು ಕೊಡೆ ಬೇಗ ಬೇಗ, ನಾನು ಮಾತಾಡ್ಸಲ್ಲ. ಏನೋ ಸರಿ, ಫೋಟೋ ತಗೊಳ್ಳೋಣ. ಫೋಟೋ. ಹಾಯ್ ಅಬ್ಬಬ್ಬಾ. ಕೊಡಿಲಿ ಕೊಡಿಲಿ. ಏನದು ಏನದು? ಹಾಲುನಾ? ಮತ್ತೆ ಕುಡಿ, ಅಷ್ಟು ಕುಡಿ. ಅಕ್ಕ ಖಾಲಿ ಆಯ್ತಾ? ಖಾಲಿ ಆಯ್ತಾ? ಮತ್ತು ನನಗೆ ತರ್ಸು. ನೀನು ಕುಡಿ, ನೀನು ಕುಡಿ, ನೀನು ಕುಡಿ. ಹೆಂಗೆ ಕುಡಿಯೋದು? ಅಬ್ಬಬ್ಬಾ, ಗುಡ್ ಗರ್ಲ್. ಕುಡಿ ಅಷ್ಟು ಅಷ್ಟು ಕುಡಿ. ವಾ, ಓ ಬಿತ್ತು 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 ಬಿತ್ತು. ಸಾಕಾ? ಕುಡ್ದೆ. ಅಮ್ಮ ಕಸ ಹೊಡಿಯಮ್ಮ. ನೋಡು ನೋಡು ನೋಡು. ಕಸ ಹೊಡಿಯಮ್ಮ.
ನೋಡಿ, ಬೀಳ್ತಾ ಈಗ, ಬೀಳ್ತಾ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.